Hi friends, welcome to Manasvi prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವಾಗ ಸ್ವಲ್ಪ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾವಾಗ ಸ್ಟಾಪ್ ಮಾಡ್ತೀನೋ ಯಾವಾಗ ಸ್ಟಾರ್ಟ್ ಮಾಡ್ತೀನೋ ನನಗೆ ಗೊತ್ತಾಗ್ತಿಲ್ಲ. ತುಂಬ ಗ್ಯಾಪ್ ಆಗ್ತಾ ಇದೆ, ಬಟ್ ರೆಸ್ಪಾನ್ಸ್ ಚೆನ್ನಾಗಿದೆ. ನಾನು ವೀಡಿಯೋ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ನಾನೇ ವೀಡಿಯೋ ಹಾಕ್ತಾಯಿಲ್ಲ. ತುಂಬ ಲೇಝಿ ಆಗಿಬಿಟ್ಟಿದ್ದೀನಿ. ಲೇಝಿ ಅನ್ನೋದಕ್ಕಿಂತ ಸಿಚುವೇಶನ್ಸ್ಗಳು ಏನೇನೋ ಕ್ರಿಯೇಟ್ ಆಗ್ತಿರುತ್ತೆ. ಸೊ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ನಾನು ಹಾಕೋ ಪ್ರತಿ ಒಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಅವತ್ತು ಫೋರಮ್ ಮಾಲ್ಗೆ ಶಾಪಿಂಗ್ ಹೋಗಿದ್ವಲ್ಲ, ಅವತ್ತು ಸ್ವಲ್ಪ ಫುಡ್ ಕೋರ್ಟ್ಗೆಲ್ಲ ಹೋಗಿ ತಿನ್ಕೊಂಡು ಹಾಗೆ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಏನೋ ತುಂಬ ಆಫರ್ ನಡೀತಿತ್ತು ವೆಸ್ಟ್ ಸೈಡು ಮತ್ತು ಟ್ರೆಂಡ್ಸು, ಮ್ಯಾಕ್ಸು ಎಲ್ಲದರಲ್ಲೂ. ನನಗೆ ಟ್ರೆಂಡು ಮ್ಯಾಕ್ಸಲ್ಲೆಲ್ಲ ಇಷ್ಟನೇ ಆಗಲಿಲ್ಲ. ಏನೋ ಸ್ವಲ್ಪ ಅಷ್ಟೇನು ಚೆನ್ನಾಗಿರೋದು ಕಾಣಿಸ್ಲಿಲ್ಲ ಕಣ್ಣಿಗೆ. ಓಕೆ ಅಂದ್ಬಿಟ್ಟು ವೆಸ್ಟ್ ಸೈಡ್ ಲೈಫ್ ಸ್ಟೈಲ್ಗೆ ಹೋದೋ. ಅಲ್ಲಿ ಇದೊಂದು, ಇದು ಫುಲ್ ಪ್ಲಾಜಾ ಮತ್ತು ಟಾಪು. ಇದು ನನ್ನ ಹಸ್ಬೆಂಡ್ ಸೆಲೆಕ್ಟ್ ಮಾಡಿದ್ದು ಗೊತ್ತಾ, ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ಲು ಅಷ್ಟೇ ನೋಡಿ, ತುಂಬ ಇದೆಲ್ಲ ಒಂಥರ ಪ್ರಿಂಟು, ಇಲ್ಲಿ ಸ್ವಲ್ಪ ಥ್ರೆಡ್ ವರ್ಕ್ ಥರ ಏನೋ ಇದೆ, ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಬಟ್ ತುಂಬಾ ಚೆನ್ನಾಗಿದೆ ಗೊತ್ತಾ. ಇದಕ್ಕೆ ಒಂದು ಕಾಟನ್ ಪ್ಯಾಂಟ್ ಇದೆ ನೋಡಿ, ಅದಕ್ಕೆ ಈ ಥರ ಪ್ರಿಂಟ್ ಇದೆ. ಹಾಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದೊಂದು ಡ್ರೆಸ್ಸು ಅವ್ರು ಸೆಲೆಕ್ಟ್ ಮಾಡಿದ್ದು. ಯೂಶ್ವಲಿ ಶಾಪಿಂಗ್ ಹೋದರೆ ಅವರು ಸೆಲೆಕ್ಟ್ ಮಾಡೋದು ಕಮ್ಮಿ ನನಗೆ, ಯಾಕಂದರೆ ಅವರು ಸೆಲೆಕ್ಟ್ ಮಾಡಲ್ಲ, ನಾನೇ ನನಗೆ ಇಷ್ಟ ಆಗಿದ್ದು ತೊಗೊಂಬರ್ತೀನಿ. ಬಟ್ ಅವರು ಒಂದೊಂದನ್ನು ಸೆಲೆಕ್ಟ್ ಮಾಡ್ತಾರೆ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನನಗೆ ಅವ್ರು ಸೆಲೆಕ್ಟ್ ಮಾಡಿ ಕೊಡ್ಸೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನಮ್ಮ ಮನಸ್ವಿಗೊಂದು ಡ್ರೆಸ್ ಶಾಪ್ ಮಾಡಿದೆ. ಅವಳಿಗೆ ಪರ್ಪಲ್ ಕಲರ್ ಅಂದರೆ ತುಂಬಾ ಇಷ್ಟ ನೋಡಿ. ಇದೊಂದು ಪರ್ಪಲ್ ಕಲರ್ ಶಾರ್ಟ್ಸು ಮತ್ತು ಒಂದು ಟೀ ಶರ್ಟು, ಇದನ್ನು ಅವಳೇ ಸೆಲೆಕ್ಟ್ ಮಾಡಿಕೊಂಡ್ಳು. ನಮ್ಮ ಮನಸ್ವಿಗೆ ಸ್ವಲ್ಪ ಪರ್ಪಲ್ಲು ಆ ಥರ ಕಲರೆಲ್ಲ ತುಂಬ ಇಷ್ಟಪಡ್ತಾಳೆ, ಬ್ಲೂ ಪರ್ಪಲ್ ಆ ಥರ. ಅದಾದಮೇಲೆ ಇನ್ನೊಂದು ಡ್ರೆಸ್ ಸೆಲೆಕ್ಟ್ ಮಾಡಿದ್ರು ನನ್ನ ಹಸ್ಬೆಂಡು, ಇದು ತಗೋಮ ಚೆನ್ನಾಗಿದೆ ಈ ಕಲರು ಅಂತ. ಬಟ್ ಏನಾಗಿದೆ ಅಂದರೆ ಇದು ಒಂದು ಸೈಜು ದೊಡ್ಡದು ತೊಗೊಬಿಟ್ಟಿದ್ದೀನಿ, ನಾನು ನೋಡೇ ಇಲ್ಲ. ಬಟ್ ಎಕ್ಸ್ಚೇಂಜ್ ಮಾಡಬೇಕು. ತುಂಬಾ ಚೆನ್ನಾಗಿದೆ ಇದು ಗೊತ್ತಾ, ಕಲರು ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ. ಬಟ್ ಇದು ನನ್ನ ಸೈಜ್ಗಿನ್ನ ತುಂಬ ದೊಡ್ಡದು. ಸೊ ನೋಡೋಣ, ನಾಳೆ ನಾಳಿದ್ದು ಹೋದರೆ ಚೇಂಜ್ ಮಾಡ್ತೀನಿ, ಎಕ್ಸ್ಚೇಂಜ್ ಮಾಡಿ ತೊಗೊಂಬರ್ತೀನಿ. ಬಟ್ ಇದೇ ಥರ ಪೀಸ್ ಸಿಗುತ್ತೋ ಏನೋ ನನಗೆ ಗೊತ್ತಿಲ್ಲ, ಇರುತ್ತೋ ಇರಲ್ವೋ. ಒಂದು ಮೂರು ನಾಲ್ಕು ಲಕ್ಷ ಇತ್ತು ಈ ಥರ ಡ್ರೆಸ್ಸಲ್ಲಿ ಅಷ್ಟೇ. ಬಟ್ ತುಂಬಾ ದೊಡ್ಡ ಸೈಜ್ ಆಯಿತು ಇದು. ನೋಡೋಣ, ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬರ್ತೀನಿ. ಆದರೆ ಇವತ್ತು ಗುರುವಾರ, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನನ್ನ ಹಸ್ಬೆಂಡು ತಿಂಡಿ ಬೇಡ ಅಂತ ಹೋದರು. ಸೊ ದೋಸೆ ಇಟ್ಟಿತ್ತು, ಮನಸ್ವಿಗೂ ದೋಸೆ ತಿನ್ನಿಸಿ ಕಳಿಸಿದ್ದೀನಿ. ನಾನು ಇವಾಗ ದೋಸೆ ತಿಂದೆ. ಈ ಕಂಪ್ಲೀಟ್ ಮನೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನಾಳೆ ಶುಕ್ರವಾರ, ಮೊದಲನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇವತ್ತೇ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊತೀನಿ. ಮಾರ್ನಿಂಗ್ ಬೇಗ ಪೂಜೆ ಮಾಡಬೇಕಲ್ಲ, ಸೊ ಹಾಗಾಗಿ ಇವಾಗ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತೀನಿ.
ನನಗೆ ಸ್ವಲ್ಪ ಡೆಂಗ್ಯೂ ಫೀವರ್ ಆದಾಗಿಂದ ನಾನೇನು ಜಾಸ್ತಿ ಕೆಲಸನ ಮಾಡ್ತಾನೆ ಇಲ್ಲ ಮನೆಯಲ್ಲಿ. ಸೊ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಿದ್ದೀನಿ. ತುಂಬ ಡೀಪ್ ಕ್ಲೀನಿಂಗ್ ಎಲ್ಲ ಹೋಗಿಲ್ಲ ಮನೆ ಕ್ಲೀನ್ ಮಾಡೋಕ್ಕೆ. ಯಾಕಂದರೆ ಈಗ ವರಮಹಾಲಕ್ಷ್ಮಿ ಹಬ್ಬನೂ ಬರುತ್ತೆ. ಸೊ ಹಾಗೆ ಒಂದೇ ಸಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಜಸ್ಟು ತುಂಬ ಏನು ಡೀಪಾಗಿ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ನಾರ್ಮಲಾಗಿ ಕಸ ಗುಡಿಸಿ, ಮನೆ ಒರೆಸಿ, ಬೆಡ್ ಸ್ಪ್ರೆಡರೆಲ್ಲ ಚೇಂಜ್ ಮಾಡಿ ವಾಶ್ಗೆ ಹಾಕ್ದೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ನನ್ನ ಕ್ಯಾಟ್ ಇದೆ. ಅವಳಿಗೆ ನಾವು ಲಕ್ಕಿ ಅಂತ ಹೆಸರಿಟ್ಟಿದ್ದೀವಿ. ನಾನು ಆಲ್ರೆಡಿ ಶಾರ್ಟ್ ಮಿನಿ ವ್ಲಾಗಲ್ಲಿ ಹಾಕಿದ್ದೀನಿ, ನಮ್ಮ ಮನೆಗೆ ಒಂದು ಪುಟ್ಟ ಬೆಕ್ಕನ್ನ ಸಾಕ್ತಾ ಇದ್ದೀವಿ ಅಂತ. ನನ್ನ ಹಸ್ಬೆಂಡ್ಗೆ ಈ ಕ್ಯಾಟು ಗುರುವಾರ ಅದುವೇ ಎಲ್ಲೋ ಒಂದು ಆಫೀಸ್ ಹತ್ರ ಹೋಗಿದ್ರಂತೆ, ಸೊ ಅಲ್ಲಿ ಸಿಕ್ಕಿದೆ. ಅವ್ರು ಅದನ್ನು ಮನೆಗೆ ಹಿಡ್ಕೊಂಡು ಬಂದರು. ನನ್ನ ಮಗಳಿಗಂತೂ ಅನಿಮಲ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ಕ್ಯಾಟು, ಡಾಗು ತುಂಬಾ ಇಷ್ಟಪಡ್ತಾಳೆ. ಸೊ ಅದು ಬಂದಾಗಿಂದ ನನ್ನ ಮಗಳು ಅದ್ರ ಜೊತೆ ಆಟ ಆಡ್ಕೊಂಡು ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾಳೆ. ಅದಿರೋದ್ರಿಂದ ನಮಗಂತೂ ತುಂಬಾ ಖುಷಿ. ನನ್ನ ಮಗಳು ಹುಡೋಕ್ಕಿಂತ ಮುಂಚೆ ನಮ್ಮ ಮನೇಲಿ ನಾಲ್ಕು ನಾಲ್ಕು ಕ್ಯಾಟೇನೋ ಸಾಕಿದ್ವಿ. ಮೊದಲನೇ ಕ್ಯಾಟು ಪಡ್ಡು, ಕಿಡ್ಡು, ಲಡ್ಡು, ಚುಕ್ಕಿ ಅಂತೆಲ್ಲ ಸಾಕಿದ್ವಿ. ಸೊ ಪಾಪು ಹುಟ್ಟಾದ ಮೇಲೆ ಬೇಡ, ಅವಳಿಗೆ ಸ್ವಲ್ಪ ಅಲರ್ಜಿ ಥರ ಎಲ್ಲ ಆಗುತ್ತೆ ಅಂದ್ಬಿಟ್ಟು ಸಾಕಿರಲಿಲ್ಲ. ಬಟ್ ಇವಾಗ ಅವಳಿಗೆ ತುಂಬಾ ಇಷ್ಟ ಕ್ಯಾಟು. ನನ್ನ ಪ್ರೆಗ್ನೆನ್ಸಿ ಜರ್ನಿಲೆಲ್ಲ ನಾನು ಕ್ಯಾಟ್ ಜೊತೆನೇ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಅದಕ್ಕೆ ಅನಿಸುತ್ತೆ ನನ್ನ ಮಗಳಿಗೂ ಕ್ಯಾಟ್, ಡಾಗು ಅಂದರೆ ಇಷ್ಟ ಅನಿಸುತ್ತೆ. ಅವಳಿಗೆ ಭಯನೇ ಇರಲ್ಲ. ಯಾವುದೇ ಸ್ಟ್ರೀಟಲ್ಲಿ ಡಾಗ್ ಹೋಗ್ತಿರಲಿ, ಕ್ಯಾಟ್ ಸಿಗಲಿ, ಡೈರೆಕ್ಟಾಗಿ ಹೋಗಿ ಮುಟ್ಬಿಡ್ತಾಳೆ. ಅವಳಿಗೆ ಯಾವುದೇ ರೀತಿ ಭಯ ಇಲ್ಲ. ಸೊ ಹಾಗಾಗಿ ತುಂಬಾ ಇಷ್ಟಪಡ್ತಾಳೆ. ಜೊತೆಗೆ ನಾನು ಮನೆಯೆಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಂಡಿದ್ದಾಯಿತು. ನೆಕ್ಸ್ಟು ನೋಡಿ, ಇದು ದಿವಾನ್ ಕಟ್ಟಿಗೆಲ್ಲ ಬೆಡ್ ಸ್ಪ್ರೆಡರ್ ಹಾಕಿ ಮಧ್ಯಾಹ್ನ ಅಡುಗೆಗೆ ಹೀರೆಕಾಯಿ ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನಾನು ಈ ಥರ ಹೀರೆಕಾಯಿ ಬೇಳೆ ಉಪ್ಸಾರು ಮಾಡಬೇಕಾದ್ರೆ ಕುಕ್ಕರಲ್ಲಿ ಕೂಗ್ಸಲ್ಲ ಬೇಳೆನ, ಹೀಗೆ ಪಾತ್ರೆಗೆ ನೀರು ಹಾಕಿ ಟೊಮೊಟೊ ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಬೇಯಿಸ್ಕೊತೀನಿ. ಜೊತೆಗೆ ಇಲ್ಲಿ ಉಪ್ಪು ಸಾಂಬಾರು ಖಾರ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಒಣಮೆಣ್ಸಿಕಾಯಿನ ಹುರ್ಕೊಂಡು ಹುರಿದಿಟ್ಕೊಂಡಿರೋ ಒಣಮೆಣ್ಸಿಕಾಯಿಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಒಂದು ಬೆಳ್ಳುಳ್ಳಿ, ಜೊತೆಗೆ ಸ್ವಲ್ಪ ಕರಿಬೇವು, ಮೆಣಸು ಹಾಕ್ತಾಯಿದ್ದೀನಿ. ಮೆಣಸು ನನ್ನ ಜೀರಿಗೆ ಇರಲಿಲ್ಲ, ಜೀರಿಗೆ ಪುಡಿನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೆಂದಿರೋ ಬೇಳೆ ತಗೊಂಡು ನೀರು ಹಾಕಿ ರುಬ್ಕೊಳ್ಳಿ. ನೋಡಿ ಇಲ್ಲಿ ಬೇಳೆ ಬೆಂದಿದೆ, ಅದಕ್ಕೆ ನಾನು ಹೀರೆಕಾಯಿನ ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಏನು ಬೇಯಿಸ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಬೇಯಿಸ್ಕೊಂಡ್ರು ಸಾಕು. ಖಾರ ರುಬ್ಬಾಗಿದೆ, ರುಬ್ಬಿರೋ ಖಾರನ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಂಡು ನೋಡಿ ಪಲ್ಯನ ಹೀರೆಕಾಯಿ ಬೇಳೆನ ಬಸ್ಕೊಂಡಿದ್ದೀನಿ. ಬಸ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಕರಿಬೇವೆಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಸಾಂಬಾರಿಗೆ ಸ್ವಲ್ಪ ಉಪ್ಪು ಸಾಂಬಾರು ಖಾರ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇಷ್ಟೇ ಸಿಂಪಲಾಗಿ ಸಾಂಬಾರು ಆಯಿತು. ಒಂದು ಮಾವಿನಹಣ್ಣು ಕಟ್ ಮಾಡಿಕೊಂಡು ನನ್ನ ಮಗಳಿಗೂ ಊಟ ಮಾಡಿಸಿ, ಸೊ ನಾನು ಊಟ ಮಾಡಿಕೊಂಡೆ. ನೋಡಿ ಮಕ್ಕಳಿರೋ ಮನೇಲಿ ನೀವು ಎಷ್ಟೇ ಕ್ಲೀನ್ ಮಾಡಿ ನೀವು ನೋಡ್ತಾ ಇರ್ಬೋದು ಅಲ್ಲಿ ದಿವಾನ್ ಕಾಟಲ್ಲೆಲ್ಲ ಹೇಗೆ ಹರಡಿಟ್ಟಿದ್ದಾಳೆ ಅಂತ ನನ್ನ ಮಗಳು. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೇಲಿ ನೀವು ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಹಾಗೆ ಆಗೇ ಆಗುತ್ತೆ.
ಫೈನಲಿ ಎಲ್ಲ ಕೆಲಸನೂ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಆದಮೇಲೆ ದೇವ್ರ ಸಾಮಾನೆಲ್ಲ ತೆಗೆದು ತೊಳೆದಿಟ್ಟಿದ್ದೀನಿ. ಇನ್ನು ದೇವ್ರ ಫೋಟೋ ಎಲ್ಲ ಒರೆಸ್ಬೇಕು, ಟೈಮ್ ಆಯಿತು. ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರಬೇಕು. ಅವಳು ನೋಡಿ ರೆಡಿ ಮಾಡಿ ಆಯಿತು.
ನನ್ನ ಮಗಳನ್ನ ನೋಡಿ ಅವಳಿಗೆ ಇವತ್ತು ಯಾಕೋ ಡ್ಯಾನ್ಸ್ ಕ್ಲಾಸಿಗೆ ಹೋಗೋಕ್ಕೆ ಇಷ್ಟನೇ ಇಲ್ಲ. ಸೊ ಕರ್ಕೊಂಡೋಗಿ ಬಿಟ್ಟು ಬಂದೆ. ನಿಧಾನಕ್ಕೆ ಅಮ್ಮ ನಾನು ಹೋಗಲ್ಲ ಹೋಗಲ್ಲ ಅಂದ್ಕೊಂಡು ಹತ್ತುತ್ತಾ ಇದ್ಲು. ಅವಳು ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಕಂಪ್ಲೀಟ್ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫುಲ್ಲು ವಾಲೆಲ್ಲ ಒರೆಸ್ಬೇಕಿತ್ತು. ಬಟ್ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ, ನೀಟಾಗೆಲ್ಲ ದೇವ್ರ ಮನೆಯೂ ಫುಲ್ಲು ಗೋಡೆ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಜಸ್ಟ್ ಅದೊಂದು ಸೆಲ್ಫ್ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲನೂ ಒರೆಸಿ ಗಂಧ ಇಟ್ಟು ರೆಡಿ ಮಾಡಿಕೊಂಡೆ. ಯಾಕಂದರೆ ತುಂಬಾ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಬಾಡಿಲಿ ಎನರ್ಜಿನೇ ಇಲ್ಲ ಅನ್ನೋ ಥರ ಆಗಿದೆ. ಹಾಗಾಗಿ ನಾನು ಏನು ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗ್ತಾಯಿಲ್ಲ. ಇದು ಮಾರ್ನಿಂಗ್ ವೀಡಿಯೋ, ಶುಕ್ರವಾರದ ಬೆಳಗಿನ ವೀಡಿಯೋ. ಬೇಗನೆ ಎದ್ದು ನೋಡಿ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ದೀಪ ಹಚ್ಚಿದ್ದೀನಿ. ಬೇಗನೆ ಪೂಜೆ ಆಯಿತು, ಆರು ಗಂಟೆ ಒಳಗಡೆನೆ ಪೂಜೆ ಮಾಡಿದೆ. ನನ್ನ ಮಗಳನ್ನು ಎಬ್ಬಿಸಿ ಸ್ನಾನ ಮಾಡಿ ರೆಡಿ ಮಾಡಿದೆ. ಅಷ್ಟರಲ್ಲಿ ಅವತ್ತು ತಿಂಡಿಗೆ ನಾನು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಿತ್ರಾನ್ನನು ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮಾರ್ನಿಂಗು ಬೇಗನೆ ತಿಂಡಿನೂ ಆಗುತ್ತೆ. ನನ್ನ ಮಗಳು ಲೆಮನ್ ರೈಸ್ ಬೇಕು ಅಮ್ಮ ಅಂತ ಕೇಳ್ತಾಯಿದ್ಲು. ಯೂಶ್ವಲಿ ತಿನ್ನಲ್ಲ ಲೆಮನ್ ರೈಸ್ ಎಲ್ಲ, ಅಪರೂಪಕ್ಕೆ ಕೇಳ್ತಾಳೆ. ಹಿಂದಿನ ದಿನ ನೈಟೇ ಹೇಳಿಬಿಡ್ತಾಳೆ, ಅಮ್ಮ ನನಗೆ ಈ ಥರ ತಿಂಡಿ ಬೇಕು ಮಾಡಿಕೊಡಿ ಅಂತ. ಸೊ ಅವಳನ್ನೇ ಕೇಳಿಕೊಂಡು ಅವಳಿಗೆ ಇಷ್ಟ ಆಗೋ ಥರನೇ ತಿಂಡಿ ಮಾಡಿಕೊಡ್ತೀನಿ. ಹಾಗೆ ನಾನು ತಿಂಡಿ ತಿನ್ಕೊಂಡು ನನ್ನ ಫ್ರೆಂಡ್ಸ್ ಸ್ವಲ್ಪ ವಿಶಾಲ್ ಮಾರ್ಟು ಮತ್ತು ಟ್ರೆಂಡಿಗೆ ಹೋಗೋಣ ಅಂತ ಹೇಳಿದರು. ಅವರನ್ನು ಕರ್ಕೊಂಡು ಹೋದೆ. ಅಲ್ಲಿ ಹೋಗಿ ಸ್ವಲ್ಪ ಅವರು ಏನೋ ಮಗುಗೆ ಡೈಲಿ ವೇರಿಗೆ ಬಟ್ಟೆ ಬೇಕು ಅಂದ್ಬಿಟ್ಟು ವಿಶಾಲ್ ಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ರು. ನೆಕ್ಸ್ಟು ಟ್ರೆಂಡಿಗೆ ಹೋದ್ವಿ. ಅಲ್ಲೂ ನಂಗೆ ಒಂದೆರಡು ಜೊತೆ ಡ್ರೆಸ್ ಇಷ್ಟ ಆಯಿತು. ನಾನು ಟ್ರಯಲ್ ಮಾಡಿ ಒಂದು ಜೊತೆ ತೊಗೊಂಡು ಬಂದೆ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.